ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಮುಂದಾಗಬೇಕಾಗಿರೋದು ಏನು ಅನ್ನೋದು ಸದ್ಯಕ್ಕಿರೋ ಪ್ರಶ್ನೆ. ಮಿರ್ಜಿ ಸರ್, ಪೊಲೀಸ್ ಇಲಾಖೆಯಲ್ಲಿ ಕೆಳಮಟ್ಟದಲ್ಲಿ ಕೆಲಸ ಮಾಡ್ತಾ ಇರೋರು ದೊಡ್ಡ ದೊಡ್ಡ ಅಧಿಕಾರಿಗಳನ್ನ ನೋಡಿನೇ ಒಂದು ರೀತಿ ಹುರುಪ್ ಪಡ್ಕೊಳ್ತಾರೆ, ಶಕ್ತಿ ಪಡ್ಕೊಳ್ತಾರೆ. ಈಗ ಆಗಬೇಕಾಗಿರೋದೇನು ಸರ್? ಈಗ ಆಗಿದೆ, ಬರಮನಿಯವರು ರಾಜೀನಾಮೆ ಕೊಟ್ಟಿದ್ದಾರೆ, ಇಷ್ಟ್ ಇಷ್ಟೆಲ್ಲಾ ದೊಡ್ಡ ಘಟನೆಗಳು ಘಟಿಸ್ ಹೋಗಿವೆ. What next ಅನ್ನೋದು ಪ್ರತಿಯೊಬ್ಬ ಪೇದೆಯ ಕ್ವಶನ್ ಆಗಿರುತ್ತೆ ಸರ್.
ನೋಡಿ, ಹಿರಿಯ ಅಧಿಕಾರಿಗಳು ಅಷ್ಟೇ, ನಾನು ಆಗಲೇ ಹೇಳಿದ್ದೀನಿ. ಇದರಲ್ಲಿ ಹಿರಿಯ ಅಧಿಕಾರಿಗಳು ಆಯಿತು, ರಿಟೈರ್ಡ್ ಅಧಿಕಾರಿಗಳ ಸಂಘ ಮಾಡಿದ್ದಾರೆ, ಎಲ್ಲರೂ ತಪ್ಪು ಮಾಡಿದ್ದಾರೆ. ಯಾರು nobody has supported him or defended him. Supported ಎಲ್ಲ ಡಿಫೆಂಡ್ ಆದರೂ ಮಾಡಬೇಕಾಯಿತು. ಇದರಲ್ಲಿ ನಾರಾಯಣಗೌಡರು ಹೇಳ್ತಿದ್ರು ಕೈ ಎತ್ತಿದ್ರೆ ಹೊಡೆದಿಲ್ಲ ಅಂತ. ಹೊಡೆದ್ರೆ ಅವಮಾನನಾ, ಬೈದರೆ ಅವಮಾನ ಆಗೋದಿಲ್ವಾ? ಅಥವಾ ಒಂದು ದೃಷ್ಟಿಲಿ ನೋಡಿದ್ರೆ ನಾವು ಕೇಸುಗಳು ಯಾ ಆ ದೃಷ್ಟಿಯಿಂದ ನೋಡ್ದಂಥ ಕೇಸ್ ಹಾಕೋದಿಲ್ವಾ? ಆದ್ದರಿಂದ ತಪ್ಪಾಗಿದೆ, ಅವರು ಆಗೋದಿಲ್ಲ ಅಂತ ಅವ್ರು ಹೇಳ್ತಾ ಇದ್ದರೆ ಆಗೋದಿಲ್ಲ, ಅವ್ರು ಅವ್ರ ಅವರ ಪ್ರಕಾರ ಆಗೋದಿಲ್ಲ, ನಮ್ಮ ಪ್ರಕಾರ ಆಗುತ್ತೆ ಒಂದು. ಇನ್ನು ಮುಂದೆ ನಮ್ಮ ಹಿರಿಯ ಅಧಿಕಾರಿಗಳು ಇದಕ್ಕೆ ಸರಿಯಾದಂಥ ಒಂದು ವ್ಯವಸ್ಥೆ ಮಾಡಬೇಕು, ಮೀಟಿಂಗ್ ಮಾಡಬೇಕು, ಹೇಳ್ಬೇಕು. ಇಂಥದ್ದೇನಾದರೆ ಅವರು ಡಿಫೆಂಡ್ ಮಾಡಬೇಕಾಗ್ತದೆ. ಮತ್ತು ಸರ್ಕಾರ ನಡೆಸ್ತಕ್ಕಂಥ ಮುಖ್ಯಮಂತ್ರಿಗಳಾಗಲಿ ಗೃಹ ಮಂತ್ರಿಗಳಾಗಲಿ ಅವ್ರಿಗೂ ಸಹ ಒಂದು ರೆಪ್ರೆಸೆಂಟೇಷನ್ ಕೊಡಬೇಕು, ಯಾವ ರೀತಿಯಲ್ಲಿ ಏನಾಗುತ್ತೆ, ಇದೇನಾಗುತ್ತೆ, ಇಂಥದ್ದೇನೋ ಇದ್ದರೆ ಅವ್ರು ಬಂದು ರೆಪ್ರೆ ಇದು ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು. ಕ್ರಮ ತೆಗೆದುಕೋಬಾರ್ದು ಅಂತ ಹೇಳ್ತಿಲ್ಲ, ಏನಾದರೂ ಲ್ಯಾಪ್ಸಸ್ ಆದರೆ government has to take action. Action ತೊಗೊಳ್ಳಿಲ್ಲ ಅಂದರೆ ಮತ್ತೆ ತಿರ್ಗಿ ಅರಾಜಕತೆ ಆಗುತ್ತೆ. ಆ್ಯಕ್ಷನ್ ತೆಗೆದುಕೊಳ್ಬೇಕು. ಆ್ಯಕ್ಷನ್ ತೆಗೆದುಕೊಳ್ಬೇಕಾದ್ರೆ ವಿಚಾರ ಮಾಡಿ ಒಂದು ಒಂದು ಸಣ್ಣದು ಅಟ್ಲೀಸ್ಟ್ ಒಂದು ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿ ಮಾಡಬೇಕು. ಇದರಲ್ಲೇ ನೋಡಿ, ಅವನು ಬರಮನಿದಿದ್ದು ಸ್ಟೇಜ್ ಇನ್ಚಾರ್ಜು, ಬೈಸ್ಕೊಂಡಿದ್ದು ಅವನು, ಅವಮಾನ ಆಗಿದ್ದು ಅವ್ರಿಗೆ, ಬಟ್ ಯಾರಿಗೋ ಬೇರೆಯವ್ರಿಗೂ ತಪ್ಪಿಸ್ಕೊಂಡ್ರು. ಆದರೆ ಸ್ವಲ್ಪ ತಾಳ್ಮೆಯಿಂದ ಮಾಡಿದರೆ ಅವಮಾನ ಅವ್ರಿಗೆ ಆಗ್ತಿರ್ಲಿಲ್ಲ, ಬರ್ಮನಿಯವ್ರಿಗೂ ಅವಮಾನ ಆಗ್ತಿರಲಿಲ್ಲ, ಈ ವಿಷಯನೂ ಬರ್ತಿರ್ಲಿಲ್ಲ, ಇಷ್ಟೆಲ್ಲ ದೊಡ್ಡದಾಗ್ತಿರ್ಲಿಲ್ಲ. ಅದರಿಂದ ಸರ್ಕಾರ ನಡೆಸೋರಿಗೆ ಮತ್ತು ಅಧಿಕ ಹಿರಿಯ ಅಧಿಕಾರಿಗಳಿಗೆ ತಾಳ್ಮೆನೂ ಇರಬೇಕು. ಎಲ್ಲ ವಿಚಾರ ಒಂದು ವಿಚಾರ ಮಾಡಬೇಕಾಗ್ತದೆ. ಎಂತೆಂಥದ್ದೋ ಗಲಾಟೆಗಳಾಗಿದ್ದಾವೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಏನೇನೋ ಆಗಿದೆ, ಎಷ್ಟೋ ಜನ ಸತ್ತಿದ್ದಾರೆ, ಫೈರಿಂಗ್ಗಳಾಗಿ ಎಷ್ಟೋ ಜನ ಇದ್ದಾರೆ. ಆದರೂ ಏನು ಆ ಆಫೀಸರ್ಸ್ ಮೇಲೆ ಎಲ್ಲೂ ಆ್ಯಕ್ಷನ್ ತಗೊಂಡಿಲ್ಲ. ಒಳ್ಳೆ ಮಾತಲ್ಲೇ ಕರೆದಿದ್ದಾರೆ, ಮೀಟಿಂಗ್ ಮಾಡಿದ್ದಾರೆ, ಜುಡಿಷಿಯಲ್ ಎನ್ಕ್ವೈರಿಗಳಾಗಿದ್ದಾವೆ, ಎಲ್ಲ ಆಗ್ತವೆ. ಆತುರವಾಗಿ ಏನು ಮಾಡಬಾರ್ದು ಅಂತ ನಾನು ಅಧಿಕಾರಿಗಳಿಗಾಗಲಿ ಮತ್ತು ಸರ್ಕಾರ ನಡೆಸಕ್ಕಂಥ ಅವ್ರಿಗೂ ನಾನು ಸಹ ವಿನಂತಿ ಮಾಡ್ತೀನಿ.
ರೈಟ್ ರೈಟ್ ನಟರಾಜ್ ಗೌಡ್ರೆ, ಫೈನಲ್ ವರ್ಡ್ಸ್.
ಭವನ ಭಾವನವ್ರೆ ಭಾವನ ಭಾವನವರೇ, ಈಗ ಎಚ್ ಕೆ ಪಾಟೀಲ್ ಅವರು ಹೇಳಿದ ರೀತಿನಲ್ಲಿ ಬರ್ಮನಿಯವರು ಆಯ್ತು, ಅವ್ರ ಜೊತೆ ಗೃಹ ಮಂತ್ರಿಗಳು ಮಾತಾಡಿದ್ದಾರೆ, ಇದು ಪರಿಹಾರ ಆಗಿದೆ, ಬಗೆಹರಿದಿದೆ. ಆದ್ರೆ ಕೆಲವು ಆಸಕ್ತರು ಇದನ್ನೆಲ್ಲ ದೊಡ್ಡ ಮಟ್ಟಕ್ಕೆ ಮಾಡ್ತಾ ಇದ್ದಾರೆ. ಇದನ್ನ ಮಾಧ್ಯಮಗಳಿಗೆ ಬಿಡೋ ಮುಖಾಂತರ ಅಥವಾ ಇನ್ನೊಬ್ರಿಗೆ ಪ್ರಚೋದನೆ ಕೊಡೋ ಮುಖಾಂತರ ಬಿಜೆಪಿ ಅವ್ರ ಪಾತ್ರ ಏನು ಇರೋರಿಗೆಲ್ಲ ಈಚೆಗೆ ಬರುತ್ತೆ. ಸೊ ಹಾಗಾಗಿ ಇದು ಮುಗಿದ ಅಧ್ಯಾಯ ಆಗಿದೆ, ಬರ್ಮನಿಯವರು ಮುಂದುವರಿತಾರೆ ಅಂತ ಎಚ್ ಕೆ ಪಾಟೀಲ್ ಅವರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ತಮ್ಮಲ್ಲೂ ಕೂಡ ಮಾಧ್ಯಮದಲ್ಲಿ ಅದನ್ನು ಹೇಳಿಕೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು ಮುಗಿದ ಅಧ್ಯಾಯ, ಇದನ್ನ ದೊಡ್ಡ ಮಾಡೋ ಅಗತ್ಯ ಇಲ್ಲ. ಆಮೇಲೆ ಆ ಏನಾದ್ರು ಇಶ್ಯೂಸ್ ಇದ್ರೆ ಅದು ಬರ್ಮನಿಯವರು ಮಾನ್ಯ ಮುಖ್ಯಮಂತ್ರಿಗಳು ತುಂಬ ಅದು ಗೃಹ ಮಂತ್ರಿಗಳು ತುಂಬ ಮಾತಾಡ್ತಾರೆ, ಅದು ಹಿರಿಯ ಅಧಿಕಾರಿಗಳು ಬಗೆಹರಿಸ್ತಾರೆ.
ಅಂಡ್ ಇದೇ ಇದರ ಜೊತೆಗೆ ಮುಖ್ಯಮಂತ್ರಿಗಳು ಗಮನ ಕೊಡಬೇಕು ಸರ್. ಅಧಿಕಾರಿಗಳ ಬ ಸಿಕ್ಕಿದ್ರು ಅಂತ ಬೈಯೋದೋ ಕೈ ಎತ್ತೋದೋ ಇದಲ್ಲ, ಇದು ನಡ್ಕೊಳ್ಳೋ ರೀತಿ ಅಲ್ಲ ಇದು.
ಇಲ್ಲ, ಇಲ್ಲ, ಯಾವುದೇನು ಕೈ ಎತ್ತಿಲ್ಲ, ಅದೇನಾಗಿಲ್ಲ ಬಿಡಿ. ಅದು ಅವತ್ತು ಕೋಪದಲ್ಲಿ ಹೇಳಿದ್ದಾರೆ, ಅವತ್ತಿನ ವೈಫಲ್ಯ, ಅಲ್ಲೇ ನಿಮ್ ಅದು ವೈಫಲ್ಯ, ಅಲ್ಲಿನ ವೈಫಲ್ಯ.
ನಿಮಗೆ ನಿಮಗೆ ಹೆಂಗೆ ಅಂದ್ರೆ ಮೊದ್ಲಾದ್ರೆ ಹಂಗ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ ಅಂತ ನಿಮಗೆ ಡಿಜಿಟಲ್ ಎವಿಡೆನ್ಸ್ ಇದ್ರು ನೀವು ಆಗಿಲ್ಲ ಅಂತ ಹೇಳ್ತೀರಿ.
ಈಗ ಈಗ ನೋಡಿ, ಆ ಕೋಪದಲ್ಲಿ ಹೇಳಿದ್ದಾರೆ, ಹೌದು, ಅವತ್ತಿನ ಪರಿಸ್ಥಿತಿ ಆ ತರ ಇತ್ತು, ಅಲ್ಲಿ ಅಲ್ಲಿನ ಸನ್ನಿವೇಶ ಆ ರೀತಿ ಇತ್ತು, ಪೊಲೀಸ್ ವೈಫಲ್ಯ ಆ ತರ ಎದ್ದು ಕಾಣ್ತಾ
ಉದ್ಧಾರ ಆಗಲ್ಲ ಮೇಡಮ್.
ಸಂಯಮ ಕಳ್ಕೊಳ್ಳೋದಾ ನಟರಾಜ್ ಗೌಡ್ರೆ?
ಇತ್ತು ಅಂತ ಹೇಳಿದ್ದಾರೆ.
ಸಂಯಮ ಕಳ್ಕೋಬಹುದಾ?
ಯಾರಿಗೂ ಯಾರು ಹೊಡೆಯಕ್ಕಾಗಲ್ಲ, ಎಲ್ಲರಿಗೂ ಗೌರವ. ಮಾನ್ಯ ಮುಖ್ಯಮಂತ್ರಿ ಎಷ್ಟು ಗೌರವ, ಪೊಲೀಸ್ ಇಲಾಖೆ ಗೌರವ ಕೊಡೋದು ಒಬ್ಬ ಇನ್ನೊಬ್ಬ ರಾಜಕಾರಣಿ ಇಲ್ವೇ ಇಲ್ಲ ಕರ್ನಾಟಕದಲ್ಲಿ. ಅದು ಬಿಜೆಪಿ ಅಂತೂ ಒಬ್ರು ಇಲ್ಲ ಬಿಡಿ, ಬಿಜೆಪಿ ಒಬ್ರು ಇಲ್ಲ. ಆ ಅವ್ರನ್ನ ಎಂಜಲು ತಿನ್ನೋ ನಾಯಿಗಳು ಅಂತ ಇದ್ರು ಬಿಜೆಪಿ ಅವರು.
ಮೇಡಮ್, ಇವ್ರು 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 ಉದ್ಧಾರ ಆಗಲ್ಲ. ಯಾಕೆ ಹೇಳಿ, ನಾನು ಆಗಲೇ ಹೇಳ್ತಿದ್ನಲ್ಲ, ನಾನು ಆವಾಗಲೇ ಹೇಳ್ತಾ ಇದ್ನಲ್ಲ ನಟರಾಜ್ ಗೌಡ್ರೆ, ನೀವು ಮಲಗಿಲ್ಲ, ಮಲಗಿರ್ತವ್ರ ಥರ ನಾಟಕ ಮಾಡ್ತಾ ಇದ್ದೀರಾ, ನಿಮ್ಮನ್ನ ಎಬ್ಸಕ್ಕಾಗಲ್ಲ.
ಪೊಲೀಸ್ ಇಲಾಖೆನ ಎಂಜಲು ತಿನ್ನೋ ನಾಯಿಗಳು ಅಂತ ಇದ್ರು. ಆ ನಾವ್ ಹಂಗ ಅನ್ನಕ್ಕಾಗಲ್ಲ
ಸಿದ್ದರಾಮಯ್ಯನವರು ಕಳೆದ ಬಾರಿನೂ ಈ ಥರನೇ ಮಾಡಿದ್ದಾರೆ, ಈಗಲೂ ಮಾಡಿದ್ದಾರೆ. ಅವರಿಗೆ ಸರ್ಕಾರಿ ಅಧಿಕಾರಿಗಳ ಬಗ್ಗೆ ಯಾವ ರೀತಿ ರೆಸ್ಪೆಕ್ಟ್ ಕೊಡಬೇಕು ಅಂತ ಗೊತ್ತಿಲ್ಲ, ಏಕವಚನದಲ್ಲಿ ಮಾತಾಡ್ತಾರೆ.
ನೋಡಿ ನೋಡಿ, ಅದು ಬಿ ಬಿಜೆಪಿ ಪ್ರಾಬ್ಲಮ್ ರೀ. ಬಿಜೆಪಿ ಮನಸ್ಥಿತಿ ಇದೆಯಲ್ಲ, ಪಾಳೆಗಾರಿಕೆ ಮನಸ್ಥಿತಿ ಬಿಜೆಪಿ ಇದೆ, ಬಿಜೆಪಿ ನಾಯಕರಲ್ಲಿದೆ ಪಾಳೆಗಾರಿಕೆ ಮನಸ್ಥಿತಿ.
ಇದು ರಿಪೀಟೆಡ್ ಅಫೆಂಡರ್. ಇವ್ರ ಮೇಲೂ ನನಗನ್ಸೋ ಮಟ್ಟಿಗೆ ಒಂದು ಸೀರಿಯಸ್ ಆಕ್ಷನ್ ಆಗಬೇಕು, ಆಗಲೇ ಇವ್ರ ಮೇ ಇವರಿಗೆ ಬುದ್ಧಿ ಬರೋದು ಅಂತ ಅನ್ಸುತ್ತೆ ಮೇಡಮ್.
ನಮ್ಮಲ್ಲಿ ಡೆಮಾಕ್ರಸಿ ಜಾಸ್ತಿ. ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿಯೊಬ್ಬ ಪೊಲೀಸ್ ಕಾನ್ಸ್ಟೇಬಲ್ಗೂ ಗೌರವ ಕೊಡ್ತಾರೆ, ಡ್ರೈವರ್ಗೂ
Okay
ಅದೇ ಆ
ಪೊಲೀಸ್ ಗೌರವ ಕೊಡ್ತಾರೆ, ಎಲ್ಲರೂ ಈಕ್ವಲ್,
okay
ವಿಡಿಯೋ ನೋಡಿ ಒಂದ್ಸಲಿ ನೋಡಿ, ಗೌರವ ಅದನ್ನ
ಆಲ್ are equal.
ಓಕೆ ಮಿರ್ಜಿ ಅವ್ರ ಲಾಸ್ಟ್ ರಿಯಾಕ್ಷನ್.
ಗೌರವ ಅಂತೀರಾ?
ಮಿರ್ಜಿ ಅವ್ರು ಮಿರ್ಜಿ ಅವರು ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಎಸ್ ಮಿರ್ಜಿ ಅವರೇ, ಲಾಸ್ಟ್ ಮಿನಿಟ್.
ನೋಡಿ, ಇದು ನಾವು ಒಂದು ಪಕ್ಷಕ್ಕಾಗಲಿ ಇವರು ಮಾತಾಡ್ತಿರ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಬಿ ಜೆ ಪಿ ಪಕ್ಷ ಅಂತ ಎಳ್ದಾಡ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳೇ ಸಹ ಯಾರೂ ಈ ರೀತಿ ವರ್ತನೆ ಮಾಡಿಲ್ಲ. ಈಗಿರ್ತಕ್ಕಂಥ A I C C president ನಮ್ಮ ಗೃಹ ಮಂತ್ರಿಗಳಾಗಿದ್ದರು ಅಂತ ಹೇಳಿದ್ನಲ್ಲ, ಮಲ್ಲಿಕಾರ್ಜುನ ಖರ್ಗೆ ಅವರು ಯಾವ ರೀತಿ ಮಾಡಿದ್ದಾರೆ, ಬೊಮ್ಮ ಇವರು ಯಾವ ರೀತಿ ಮಾಡಿದ್ದಾರೆ, ಎಸ್ ಎಂ ಕೃಷ್ಣ ಅವರು, ಮತ್ತು ಬಂಗಾರಪ್ಪ, ಯಾರೇ ಆಗಲಿ ಎಲ್ಲರೂ ಮಾಡಿದ್ದಾರೆ. ಬಟ್ ಈ ವರ್ತನೆ ಸರಿ ಇಲ್ಲ, ರೀತಿ ಸರಿ ಇಲ್ಲ ಅಂತ ನಾವು ಹೇಳ್ತಿರೋದು. ಹೊಡಿಲೇಬೇಕು, ಹೊಡೆದ್ರೆ ಮಾತ್ರ ಅವಮಾನ ಅಂತ ಆಗಲ್ಲ, ಆ ರೀತಿನೂ ಅಷ್ಟೇ.
Right
ಯಾಕೆಂದರೆ ಸ್ವಲ್ಪ ಸೆನ್ಸಿಟಿವ್ ಸ್ಕಿನ್ ಇರಬೇಕು. ಸೆನ್ಸಿಟಿವ್ ಸ್ಕಿನ್ ಇದ್ದರೆ ಅರ್ಥ ಆಗ್ತದೆ. ದಪ್ಪ ಚರ್ಮ ಆಗಿಬಿಟ್ರೆ ಅರ್ಥ ಆಗಲ್ಲ. ಏ ಹೊಡಿಲೇಬೇಕು, ಸಾಯಲೇಬೇಕು, ಸತ್ತರೆ ಮಾತ್ರ ಆಗುತ್ತೆ ಅಂತ ಅಂದರೆ ಏನು ಮಾಡಲಿಕ್ಕಾಗ್ತದೆ?
ಇಲ್ಲ, ಬಿಜೆಪಿ ಎಲ್ಲ ದಪ್ಪ ಚರ್ಮದವರೇ ಸಾಹೇಬ್ರೆ. ಮಾನ್ಯ
ರೈಟ್ ನಾಲ್ಕು ಜನಕ್ಕೆ
ಅದನ್ನು
ಮುಖ್ಯಮಂತ್ರಿಗಳು ಏನ.
ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
ಆ ರೀತಿ ಇರಬೇಕಷ್ಟೆ. ನಾವು ಯಾವ.
ಎಸ್, ನಾಲ್ಕು ಜನಕ್ಕೆ ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ಸರ್ಕಾರದಿಂದ ಪ್ರತಿಕ್ರಿಯೆಗಳು ಬರ್ತಾ ಇವೆ, ರಾಜೀನಾಮೆ ತಿರಸ್ಕಾರ ಆಗುತ್ತಾ, ಅಕ್ಸೆಪ್ಟ್ ಆಗುತ್ತಾ ಸದ್ಯಕ್ಕೆ ಕಾದ್ ನೋಡೋಣ. ಆದ್ರೆ ಯಾವುದೇ ಅಧಿಕಾರಿ, ಅದು ಪೊಲೀಸ್ ಆಗ್ಬೇಕು ಅಂತಾನೆ ಇಲ್ಲ, ಯಾವುದೇ ಸರ್ಕಾರ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇರುವ ಅಧಿಕಾರಿ ರಾಜಕಾರಣಿಗಳಿಂದ ಇಂತಹದ್ದೊಂದು ನಿರೀಕ್ಷೆ ಇಟ್ಕೊಳ್ಳೋದಿಲ್ಲ. ಇನ್ನು ಮುಂದಾದ್ರೂ ರಾಜಕಾರಣಿಗಳು ಸ್ವಲ್ಪ ಗಮನ ಕೊಡ್ತಾರೆ ಅಂತ ಅಂದುಕೊಳ್ತಾ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.